ಲಾಸ್ಟ್ ವಿಡಿಯೋದಲ್ಲಿ ಸಂಯೋಗ ಕ್ರಿಯೆ, ಕಾಂಬಿನೇಷನ್ ರಿಯಾಕ್ಷನ್ವರೆಗೂ ಡಿಸ್ಕಸ್ ಮಾಡಿದ್ವಿ. ಉಳಿದಿರೋ ಅಂಥ ಟೈಪ್ಸ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಟೈಪ್ ಬಂದುಬಿಟ್ಟು ವಿಭಜನಾ ಕ್ರಿಯೆ. ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆ ಆಗುವುದನ್ನು ವಿಭಜನಾ ಕ್ರಿಯೆ ಎನ್ನುವರು. Decomposition reaction. A reaction in which a single substance decomposes to give two or more substances is called as decomposition reaction. Example ನೋಡೋಣ ಬನ್ನಿ. ಈ ಎಕ್ಸಾಂಪಲ್ನ ಒಂದ್ಸಲ ಅಬ್ಸರ್ವ್ ಮಾಡಿ. ಇಲ್ಲಿ ಕ್ಯಾಲ್ಶಿಯಂ ಕಾರ್ಬೋನೇಟ್ ಡಿಕಂಪೋಸ್ ಆಗಿ ಕ್ಯಾಲ್ಶಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಪ್ರಾಡಕ್ಟ್ ಆಗಿ ನೀಡಿದೆ. ಅಂದರೆ ನಮಗೆ ವಿಭಜನಾ ಕ್ರಿಯೆ ಡಿಕಂಪೋಸಿಷನ್ ಪ್ರೊಸೆಸ್ ಡೆಫಿನೇಷನ್ ಏನು ಹೇಳುತ್ತೆ ಅಂದರೆ, ಒಂದು ಪ್ರತಿವರ್ತಕ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ನೀಡುತ್ತೆ. ಅಂದರೆ ಒಂದು ರಿಯಾಕ್ಟೆಂಟು ಒಂದಕ್ಕಿಂತ ಜಾಸ್ತಿ ಪ್ರಾಡಕ್ಟ್ನ ನೀಡುತ್ತೆ. ಈ ಕ್ರಿಯೆನ ಅಥವಾ ಈ ಒಂದು ರಿಯಾಕ್ಷನ್ನ ನಾವು ವಿಭಜನೆ ಕ್ರಿಯೆ ಅಥವಾ ಡಿಕಂಪೋಸಿಷನ್ ರಿಯಾಕ್ಷನ್ ಅಂತ ಕರಿತೀವಿ. ಈ ಡಿಕಂಪೋಸಿಷನ್ ರಿಯಾಕ್ಷನ್ ಏನಿದೆ ಅಲ್ಲ, ಇದು ಆಗಬೇಕು ಅಂದರೆ ನಮಗೆ ಹೀಟು, ಲೈಟು ಮತ್ತು ಎಲೆಕ್ಟ್ರಿಸಿಟಿ ಬೇಕಾಗುತ್ತೆ. ಕ್ಯಾಲ್ಶಿಯಂ ಕಾರ್ಬೋನೇಟ್ ಏನು ಡಿಕಂಪೋಸಿಷನ್ ಆಗೋದು ಎಕ್ಸಾಂಪಲ್ ನೋಡಿದ್ವಲ್ಲ, ಅದಾಗೋದು ಹೀಟ್ ಅಥವಾ ಉಷ್ಣದ ಒಂದು ಇನ್ಫ್ಲೂಯೆನ್ಸಲ್ಲಿ. ಅರ್ಥ ಆಯ್ತು ಅದು ಅಂದ್ಕೊಂತೀನಿ. ನಮ್ಮ ನೆಕ್ಸ್ಟ್ ಟೈಪ್ ಆಫ್ ರಿಯಾಕ್ಷನ್ ಬಂದ್ಬಿಟ್ಟು ಉತ್ಕರ್ಷಣ ಮತ್ತು ಅಪಕರ್ಷಣ, ಅಂದರೆ ಆಕ್ಸಿಡೇಷನ್ ಆ್ಯಂಡ್ ರಿಡಕ್ಷನ್. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ಅದು ಉತ್ಕರ್ಷಣಗೊಂಡಿದೆ ಎಂದು, ಹಾಗೂ ಆಕ್ಸಿಜನ್ ಕಳೆದುಕೊಂಡರೆ ಅಥವಾ ಹೈಡ್ರೋಜನ್ ಪಡೆದುಕೊಂಡರೆ ಅದು ಅಪಘರ್ಷಣಗೊಂಡಿದೆ ಎಂದರ್ಥ. Oxidation and reduction. Oxidation is the gain of oxygen or loss of hydrogen. Reduction is the loss of oxygen or gain of hydrogen. ಈ ಎಕ್ಸಾಂಪಲ್ನ ಅಬ್ಸರ್ವ್ ಮಾಡಿ. ಫಸ್ಟ್ ಎಕ್ಸಾಂಪಲಲ್ಲಿ two M G plus O two gives two M G O, ಅಂದರೆ ಮ್ಯಾಗ್ನೀಷಿಯಮ್ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆದಾಗ ನಮಗೆ ಮ್ಯಾಗ್ನೀಷಿಯಮ್ ಆಕ್ಸೈಡ್ ಪ್ರಾಡಕ್ಟಾಗಿ ಸಿಗುತ್ತೆ. ನೀವು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ನೋಡ್ಬೋದು, ಮ್ಯಾಗ್ನೀಷಿಯಮ್ಗೆ ಆಕ್ಸಿಜನ್ ಇಲ್ಲ, ಬಟ್ ರೈಟ್ ಹ್ಯಾಂಡ್ ಸೈಡಲ್ಲಿ ಮ್ಯಾಗ್ನೀಷಿಯಮ್ ಆಕ್ಸಿಜನ್ನ ಪಡ್ಕೊಂಡಿರೋದನ್ನು ನಾವು ಅಬ್ಸರ್ವ್ ಮಾಡ್ಬೋದು. ಸೆಕೆಂಡ್ ಎಕ್ಸಾಂಪಲ್ ಕೂಡ ಸೇಮ್ ಅದೇ ಥರನೇ, C U O C U plus O two gives C U O, ಅಂದರೆ ಕಾಪರ್ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆದಾಗ ನಮಗೆ ಕಾಪರ್ ಆಕ್ಸೈಡ್ ಸಿಗುತ್ತೆ. ಇಲ್ಲಿ ಕಾಪರ್ ಆಕ್ಸಿಜನ್ನ ಗೇನ್ ಮಾಡಿದೆ, ಅಂದರೆ ಪಡ್ಕೊಂಡಿದೆ. ಈ ಒಂದು ಕ್ರಿಯೆಯನ್ನು ನಾವು ಉತ್ಕರ್ಷಣ ಕ್ರಿಯೆ ಅಥವಾ ಆಕ್ಸಿಡೇಷನ್ ಅಂತ ಕರಿತೀವಿ. ಈಗ ನಾವು ಅಪಕರ್ಷಣ ಅಥವಾ ರಿಡಕ್ಷನ್ ರಿಯಾಕ್ಷನ್ನ ಎಕ್ಸಾಂಪಲ್ ನೋಡೋಣ. ಇಲ್ಲಿ ಕಾಪರ್ ಆಕ್ಸೈಡ್ ಮ್ಯಾಗ್ನೀಷಿಯಂ ಜೊತೆ ರಿಯಾಕ್ಟ್ ಆಗಿ ಕಾಪರ್ ಮತ್ತು ಮ್ಯಾಗ್ನೀಷಿಯಂ ಆಕ್ಸೈಡ್ ಫಾರ್ಮ್ ಆಗಿರೋದನ್ನು ನೋಡ್ಬೋದು.
ಇಲ್ಲಿ ನೋಡ್ಬೋದು ನೀವು, ಕಾಪರ್ ಆಕ್ಸೈಡ್ ತನ್ನ ಆಕ್ಸಿಜನ್ನ ಕಳ್ಕೊಂಡು ಕಾಪರ್ ಆಗಿದೆ. ಅರ್ಥ ಆಯ್ತಾ? ಇದನ್ನೇ ನಾವು ಅಪಕರ್ಷಣ ಕ್ರಿಯೆ ಅಥವಾ ರಿಡಕ್ಷನ್ ರಿಯಾಕ್ಷನ್ ಅಂತ ಕರಿತೀವಿ. ನಮಗೆ ಉತ್ಕರ್ಷಣ ಅಂದರೆ ಏನಂತ ಗೊತ್ತಾಯಿತು, ಅಪಕರ್ಷಣ ಅಂದರೆ ಏನಂತ ಗೊತ್ತಾಯಿತು. ಈಗ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಎರಡೂ ಒಂದೇ ರಿಯಾಕ್ಷನಲ್ಲಾದರೆ ಏನಾಗುತ್ತೆ ನೋಡೋಣ ಬನ್ನಿ. ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡರೆ ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡಿದೆ. ಇಂತಹ ಕ್ರಿಯೆಗಳನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳು ಎನ್ನುವರು. Redox reaction reaction which involves both oxidation and reduction is called as redox reaction. ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಅರ್ಥ ಆಗಿದ್ದರೆ ಈ ರೆಡಾಕ್ಸ್ ರಿಯಾಕ್ಷನ್ ಅರ್ಥ ಆಗೋಕ್ಕೆ ಏನು ನಮ್ಗೆ ನಿಮ್ಗೆ ಜಾಸ್ತಿ ಕಷ್ಟ ಆಗಲ್ಲ. ಏನಂತಾರೆ ಅಂದರೆ ಒಂದೇ ರಿಯಾಕ್ಷನಲ್ಲಿ ಉತ್ಕರ್ಷಣನೂ ಆಗಿರುತ್ತೆ, ಅಪಕರ್ಷಣನೂ ಆಗಿರುತ್ತೆ. ಅಂದರೆ ಆಕ್ಸಿಡೇಷನ್ ಕೂಡ ಆಗಿರುತ್ತೆ, ರಿಡಕ್ಷನ್ ಕೂಡ ಆಗಿರುತ್ತೆ. ಅದ್ಯಾವ ಥರ ಅಂತಂದರೆ ನಮಗೆ ಗೊತ್ತು, ಈ ಲೆಫ್ಟ್ ಸೈಡ್ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಏನು ಸಿ ಯು ಓ ಮತ್ತು ಎಚ್ ಟು ಇದೆಯಲ್ಲ, ಅದು ಪ್ರತಿವರ್ತಕಗಳು ಅಂತ ಅಂತೀವಿ. ಮತ್ತು ಈ ಕಡೆ ಸಿ ಯು ಮತ್ತು ಎಚ್ ಟು ಓ ಏನೈತಲ್ಲ ಅದನ್ನು ಉತ್ಪನ್ನ ಅಥವಾ ಪ್ರಾಡಕ್ಟ್ ಅಂತ ಅಂತೀವಿ. ಈಗ ಒಂದು ಪ್ರತಿವರ್ತಕ ಆಕ್ಸಿಜನ್ನ ಕಳ್ಕೊಂಡು ಇನ್ನೊಂದು ಪ್ರತಿವರ್ತಕ ಆಕ್ಸಿಜನ್ನ ಪಡ್ಕೊಂಡಿದ್ರೆ ಆ ಕ್ರಿಯೆನ ನಾವು ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೀವಿ. ಈ ಎಕ್ಸಾಂಪಲಲ್ಲಿ ನೀವು ನೋಡ್ಬೋದು, C U O copper oxide ಏನಿದೆ ಅಲ್ಲ, ಅದು ಆಕ್ಸಿಜನ್ನ ಕಳ್ಕೊಂಡಿದೆ, ಕಳ್ಕೊಂಡು ಸಿ you copper ಆಗಿದೆ. ಅದನ್ನು ನಾವು ಅಪಕರ್ಷಣ ಅಥವಾ ರಿಡಕ್ಷನ್ ಅಂತ ಕರಿತೀವಿ. ಇನ್ನೊಂದು ಪ್ರತಿವರ್ತಕ ಬಂದ್ಬಿಟ್ಟು ಎಚ್ ಟು. ಎಚ್ ಟು ಉತ್ಪನ್ನದಲ್ಲಿ ಆಕ್ಸಿಜನ್ನ ಪಡ್ಕೊಂಡು ಎಚ್ ಟು ಆಗಿರೋದನ್ನು ನಾವು ನೋಡ್ಬೋದು. ಈ ಕ್ರಿಯೆನ ನಾವು ಆಕ್ಸಿಡೇಷನ್ ಅಥವಾ ಉತ್ಕರ್ಷಣ ಅಂತ ಕರಿತೀವಿ. ಈ ಥರ ಒಂದೇ ರಿಯಾಕ್ಷನಲ್ಲಿ ಆಕ್ಸಿಡೇಷನ್, ರಿಡಕ್ಷನ್, ಉತ್ಕರ್ಷಣ ಮತ್ತು ಅಪಕರ್ಷಣ ಎರಡೂ ಆಗಿದ್ದರೆ ಅದನ್ನು ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೀವಿ. ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಉಳಿದಿರೋ ಟೈಪ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.